ಇಂಡಿ ತಾಲೂಕಿನ ಅಗರಖೇಡ ಒಪಿಯಿಂದ ನಿರ್ಗಮನವಾಗುತ್ತಿರುವ ಎನ್.ಸಿ. ಜೇವೂರ್ ಹವಾಲ್ದಾರರಿಗೆ ಬೀಳ್ಕೊಡುವ ಹಾಗೂ ಹೊಸದಾಗಿ ಆಗಮಿಸುತ್ತಿರುವ ಎಸ್.ಎಸ್. ಶಿರ್ಷಾಡ್ ಇವರಿಗೆ ಸ್ವಾಗತ ಸಮಾರಂಭ. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಹೊರ ಪೊಲೀಸ್ ಠಾಣೆಯಲ್ಲಿ ಶ್ರೀ ಎನ್.ಸಿ. ಜೇವೂರವರು ಸುದೀರ್ಘವಾದ 6 ವರ್ಷಗಳವರೆಗೆ ಅತ್ಯುತ್ತಮವಾದ ಸೇವೆ ಸಲ್ಲಿಸಿ ಅಗರಖೇಡ ಒಪಿಗೆ ಒಳಪಡುತ್ತಿರುವ 7ರಿಂದ 8 ಹಳ್ಳಿಗಳ ನಾಗರಿಕರ ಹೃದಯ ಸ್ಪರ್ಶಿಯಾಗಿ ಕಣ್ಮಣಿಯಾಗಿದ್ದರು. ಇಲಾಖೆಯ ನಿಯಮಾನುಸಾರ ವರ್ಗಾವಣೆ ಆಗಿದೆ ಎಂಬ ಸುದ್ದಿ ತಿಳಿಯುತ್ತಲೇ ಸಮಸ್ತ ನಾಗರಿಕರಿಗೆ ಕಾರ್ಮೋಡ ಕವಿದಂತೆ ಭಾಸವಾಯಿತು. ಆದರೂ ಅನಿವಾರ್ಯ ಎಂದು ಆಗಿರುವ ದುಃಖವನ್ನು ಸಹಿಸಿಕೊಂಡು ದಿನಾಂಕ 10-8-2024ರಂದು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಶ್ರೀ ಎನ್.ಸಿ. ಜೇವೂರವರಿಗೆ ಬೀಳ್ಕೊಡುವ ಸಮಾರಂಭ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಶೋಕ್ ಖಂಡೇಕರ್, ಉಪ ಅಧ್ಯಕ್ಷರಾದ ಭೀಮಾಶಂಕರ್ ಆಳೂರ್ ಹಾಗೂ ಎನ್.ಸಿ. ಜೇವೂರ್ ಹವಾಲ್ದಾರರು, ಹೊಸದಾಗಿ ಆಗಮಿಸುತ್ತಿರುವ ಎಸ್.ಎಸ್. ಸಿರ್ಸಾಡ್ ಮತ್ತು ಪೊಲೀಸ್ ಸಿಬ್ಬಂದಿಯಾದ ಸಿದ್ದು ದಿಂಡವಾರವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದ ವಿಠಲ್ಗೌಡ್ ಪಾಟೀಲ್ ಮತ್ತು ಸೋಮಣ್ಣ ರೂಗಿ ಮತ್ತು ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದ ಅಣ್ಣಾರಾಯ್ ಬಿದರಕೋಟಿ, ಸುರೇಶ್ ಬಿರಾದಾರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗುಬ್ಬೇವಾಡ್ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಆನಂದ ಚಾಂದಕವಟೆ ಮತ್ತು ಕಾಶಿನಾಥ್ ಲಚ್ಚಾಣ್, ಪಂಚು ಮರಗೂರ್, ಪಿಕೆಪಿಎಸ್ ಸದಸ್ಯರಾದ ಗುರುನಾಥ ಹವಳಗಿ, ಮಲ್ಲಗೌಡ ಪಾಟೀಲ್, ಪ್ರಮೋದ್ ಸವಳೆ, ಸ್ವತಂತ್ರ ಶಿಂದೆ, ಸುಭಾಷ್ ಶಿಂದೆ, ಕಾಮಣ್ಣ ಕ್ಷತ್ರಿ, ಧರ್ಮ ಕ್ಷತ್ರಿ, ಬಸು ಬಿಲ್ಲಾಡಿ, ಮಹಾದೇವ್ ಮಾಸ್ತರ್ ಕಂಬಾರ್, ನಿವೃತ್ತ ಶಿಕ್ಷಕರು ಮಹೇಶ್ ಅಗರಖೇಡ್, ಅದೇ ರೀತಿಯಾಗಿ ದಯಾನಂದ ಐರೋಡಿ, ಅಣ್ಣರಾಯಗೌಡ ಪಾಟೀಲ್, ನಾಗು ನಾವಿ, ಮಲ್ಲಿನಾಥ್ ಮಡ್ಡಿಮನಿ, ಮನೋಜ್ ನಿಂಬಾಳ್ ವರದಿಗಾರರು, ವಿಠಲ್ ಥೇಲಿ, ಸುರೇಶ್ ದಿಕ್ಸಂಗಿ, ಶರಣಬಸಪ್ಪ ಔಟಿ ಪವರ್ ಮ್ಯಾನ್ ಮುಂತಾದವರು ಉಪಸ್ಥಿತರಿದ್ದರು. ಕೊನೆಯದಾಗಿ ಗ್ರಾಮ ಪಂಚಾಯಿತಿಯ ಉಪ ಅಧ್ಯಕ್ಷರಾದ ಭೀಮಾಶಂಕರ್ ಆಳೂರ್, ಸ್ವತಂತ್ರ ಶಿಂದೆ ಹಾಗೂ ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದ ಅಣ್ಣಾರಾಯ್ ಬಿದರ್ಕೋಟಿಯವರು ಮಾತನಾಡಿದರು. ಎನ್.ಸಿ. ಜೇವೂರವರು ಅಗರ್ಖೇಡ ಒಪಿಗೆ ಬಂದು 8-10 ಹಳ್ಳಿಗಳ ಪ್ರತಿಯೊಂದು ಮನೆಯ ಮಗನಾಗಿದ್ದರು. ಒಳ್ಳೆಯವರಿಗೆ ಒಳ್ಳೆಯವರಾಗಿ, ಕೆಟ್ಟವರಿಗೆ ಸಿಂಹ ಸ್ವಪ್ನವಾಗಿ ಕಾರ್ಯನಿರ್ವಹಿಸಿದರು.
ಅವರು ಒಬ್ಬ ಸ್ನೇಹಿತರಾಗಿ ಕೆಲಸ ಮಾಡಿದರು ವಿನಃ ಪೊಲೀಸ್ ಅಧಿಕಾರಿಯಾಗಿ ಅಲ್ಲ. ಇಂತಹ ಒಬ್ಬ ನಿಷ್ಠಾವಂತ ಅಧಿಕಾರಿ ಹಾಗೂ ದಕ್ಷ ಅಧಿಕಾರಿ ನಮ್ಮ ಓಪಿಗೆ ಬರುವುದು ಕಷ್ಟ. ಯಾವುದೇ ಹಣದ ಆಸೆಗೆ ಬಲಿಯಾಗಲಿಲ್ಲ, ಲಂಚ ಪಡೆಯಲಿಲ್ಲ, ಯಾರಿಗೂ ಮೇಲು ಕೀಳು ಎಂದು ತಾರತಮ್ಯ ಮಾಡಲಿಲ್ಲ. ಕಾನೂನಿನ ಅಡಿಯಲ್ಲಿ ಎಲ್ಲರೂ ಸಮಾನರು ಎಂದು ಶ್ರೀ ಎನ್.ಸಿ. ಜೇವೂರವರು ತಿಳಿದು ಅರಿತುಕೊಂಡು ನಡೆದಿದ್ದರು. ಇವರ ನಿರ್ಗಮನ ನಿಜವಾಗಿಯೂ ಅಗರ್ಖೇಡ್ ಓಪಿಗೆ ದುಃಖಕರವಾಗಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ಹಿರಿಯರು ಹಾಗೂ ಮುಖಂಡರು ಮತ್ತು ಯುವಕರು ಪಾಲ್ಗೊಂಡಿದ್ದರು.
ತುಳಸಿ ದಳವ ಮಾದಕ್ಕ ಪೂಜೆಗೆ ಬಂದು, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಂಬಾಳೆ ಬೆಳಗ್ಯೂನಿ, ತುಪ್ಪವ ಕಾಯ್ಸ್ಯೂನಿ, ಕಿತ್ತಾಳೆ ಹಣ್ಣ ತಂದ್ಯೂನಿ, ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸಗೆ, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಅಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯಂದು, ಮಾದೇವ ಮಾದೇವ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತುಳಸಿ ದಳವ ಮಾದಕ್ಕ ಪೂಜೆಗೆ ಬಂದು, ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗಿವ್ನಿ, ತುಪ್ಪವ ಕಾಯ್ಸಿವ್ನಿ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ, ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಅಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯಂದು ಮಾದೇವ ಮಾದೇವ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಪರ್ಯಂತರವಾಗಿ ನಮ್ಮ ಗ್ರಾಮದಲ್ಲಿ ಅತ್ಯಂತ ಪ್ರಾಮಾಣಿಕತೆ ಹಾಗೂ ದಕ್ಷತೆಯಿಂದ ಯಾವುದೇ ಕಪ್ಪು ಚಿಕ್ಕಿಲ್ಲದೆ ನಮ್ಮ ಗ್ರಾಮದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿರುವುದು ನಮ್ಮ ಗ್ರಾಮದ ವತಿಯಿಂದ NC ಜೇವರ್ ಸರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಅವರು ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ರೂ ಕೂಡ ಯಾವುದೇ ಸಮಸ್ಯೆಯು ಬಂದರೂ ಅತ್ಯಂತ ಅಚ್ಚುಕಟ್ಟಾಗಿ ಅತ್ಯಂತ ಒಂದು ನಮ್ಮ ಗ್ರಾಮದವರು, ಒಂದು ಗ್ರಾಮದ ಒಬ್ಬ ಹಿರಿಯರು ಯಾವ ರೀತಿ ನ್ಯಾಯ ಮಾಡಿ ಸಮಸ್ಯೆಗಳು ಬಗೆಹರಿಸಿದ್ರು, ಅದೇ ರೀತಿಯಾಗಿ ಒಬ್ಬ ಪೊಲೀಸ್ ಸಿಬ್ಬಂದಿ ಅನ್ನೋದೇ ನಮ್ಮ ಗ್ರಾಮದಲ್ಲಿ ಒಬ್ಬ ಹಿರಿಯರಂತೆ ಅತ್ಯಂತ ಇದರಿಂದ ಸೌಮ್ಯತೆಯಿಂದ ಗ್ರಾಮದ ಯಾವುದೇ ಸಮಸ್ಯೆಗಳು ಕೂಡ ಅತ್ಯಂತ ಸರಳತೆಯಿಂದ ಯಾವುದೇ ರೊಕ್ಕ ಹಣವನ್ನು ಆಶಯವನ್ನು ಮಾಡದೆ ಮತ್ತು ಪ್ರಾಮಾಣಿಕತೆಯಿಂದ ನ್ಯಾಯವನ್ನು ಬಗೆಹರಿಸಿ ನಮ್ಮಲ್ಲಿ ಸಾಕಷ್ಟು ಕಡಬಡು ಕಟ್ಟ ಕಡೆ ವ್ಯಕ್ತಿಗಳಿಗೆ ನ್ಯಾಯ ಸಿಗುವ ಹಾಗೆ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದ್ದಕ್ಕಾಗಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ವಂದನೆ ಹೇಳುತ್ತೇನೆ. ಹೀಗೆ ಮತ್ತು ಇನ್ನು ಕೆಲವೊಂದು ವಿಷಯಗಳು ಹೇಳ್ಬೇಕಪ್ಪ ಅಂದ್ರೆ, ಅವ್ರಿಗೆ ಯಾವುದೇ ರೀತಿಯಿಂದ ಯಾವುದೇ ದ್ವೇಷ ಇಟ್ಕೊಳ್ಳಾರ್ದೆ ಎಲ್ಲರಿಗೆ ಯಾವ ರೀತಿ ಆಗಿರಬೇಕು ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಎಲ್ಲ ಹಲವಾರು ಪಾರ್ಟಿಗಳು ನಾಯಕರು ಇದ್ರೂ ಕೂಡ ಎಲ್ಲರಿಗೂ ಸರಿ ಸಮಾನವಾಗಿ ಕಾಣಿ ಖಂಡಿತವಾಗಿ ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಿಂದ ಅನ್ಯೋನ್ಯದಿಂದ ನಮ್ಮ ಗ್ರಾಮದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಮುಂದೊಂದು ದಿವಸ ನಮ್ಮ ಗ್ರಾಮಕ್ಕೆ ಬಂದು ಮತ್ತೆ ನಮ್ಮ ಊರಿಗೆ ಸೇವೆ ಸಲ್ಲಿಸಕ್ಕೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೇವೂರು ಸಾಹೇಬರು ಇವತ್ತು ನಮ್ಮೂರಿನಿಂದ ನಿರ್ಗಮಿಸ್ತಾ ಇದ್ದಾರೆ. ಇದೊಂದು ಹೃದಯ ಸ್ಪರ್ಶಿ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ನಮ್ಮೆಲ್ಲರ ಮಧ್ಯದಲ್ಲಿ ಇದ್ದು, ನಮ್ಮ ಜೊತೆಯಲ್ಲಿ ಇದ್ದು, ನಮ್ಮ ಭಾವನೆಗಳಿಗೆ ಬೆಲೆಯನ್ನು ಕೊಟ್ಟು ನಮ್ಮೂರಿನಿಂದ ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಇರುವಂತ ಒಬ್ಬ ನಮ್ಮೂರಿನ ಪೊಲೀಸ್ ಅಧಿಕಾರಿ ಇವತ್ತು ನಮ್ಮೂರಿನ ನಿರ್ಗಮಿಸ್ತಾ ಇರೋದು ಒಂದು ದುಃಖದ ಸಂಗತಿ. ಆದ್ರೆ ಇನ್ನೊಂದು, ಮುಂದಿನ ಊರಿಗೆ ಇದೇ ಸೇವೆಯನ್ನು ಸಲ್ಲಿಸೋಸ್ಕರ ಅವರು ಇವತ್ತು ಹೋಗ್ತಾ ಇದ್ದಾರೆ. ಈ ಹೋಗುವಂತ ಸಂದರ್ಭದಲ್ಲಿ ಮುಂದೆ ಅವರು ಹೆಚ್ಚಿನ ಹುದ್ದೆಗಳಲ್ಲಿ ಅವರು ಅಧಿಕಾರವನ್ನ ಸ್ವೀಕರಿಸಿ ಸಮಾಜದ ಕೆಲಸವನ್ನ ಮಾಡ್ಬೇಕಂತ ಊರಿನ ವತಿಯಿಂದ ಅವರಿಗೆ ನಾನು ಒಂದು ಆಶೀರ್ವಾದ ರೂಪದಲ್ಲಿ ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಮುಂದೆ ದೊಡ್ಡವರಾಗಲಿ, ಬೆಳೀಲಿ, ಪೊಲೀಸ್ ಇಲಾಖೆಯಲ್ಲಿ ಉನ್ನತ ಸ್ಥಾನಕ್ಕೆ ಅವರ ಒಂದು ಲೆವೆಲ್ದಲ್ಲಿ ಹೋಗಲಿ ಅಂತ ಅವರಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಅವರ ಸ್ವಭಾವ ಹ್ಯಾಂಗಂತ ಹೇಳಿದ್ರೆ, ಮೊದಲೊಬ್ರು ರಾಯಚೂರು ಕರೆದು ಒಬ್ರು ಹ್ಯಾಂಗಂತ ಹೇಳಿದ್ರೆ, ಊರಿನ ಜನರ ಜೊತೆನೇ ಅವರು ಭಾಗಿಯಾಗ್ಬಿಟ್ಟಿದ್ರು. ಹಾಗೇನೆ ಇವತ್ತು ಕೂಡ ನಾನು ಎರಡನೆಯ ಒಬ್ಬ ಪೊಲೀಸರ ನಾ ಇವತ್ತು ನೋಡ್ತಾ ಇದ್ದೇನೆ ಅಂದ್ರೆ ಅದು ಜೇವೂರ ಸಾಹೇಬರಲ್ಲಿ. ಸಾಮಾನ್ಯವಾಗಿ 2 ವರ್ಷ 3 ವರ್ಷ ಆದ್ರೂ ಸಾಮಾನ್ಯ ಟ್ರಾನ್ಸ್ಫರ್ ಆಗ್ತಾ ಇರ್ತವೆ. ಆದ್ರೆ 6 ವರ್ಷಗಳ ಕಾಲವರೆಗೆ ನಮ್ಮೂರಿನಲ್ಲಿ ಇವತ್ತೇನಪ್ಪಾ ಅಂದ್ರೆ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ನಿಜಕ್ಕೂ ಆಶ್ಚರ್ಯ. ಪೊಲೀಸ್ ಇಲಾಖೆ ಅಂದ ಕೂಡಲೇ ಸಾಮಾನ್ಯವಾಗಿ ಅನೇಕ ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಕೆಲ ವ್ಯಕ್ತಿ ಜೊತೆ ಹೋರಾಟ ಮಾಡ್ಬೇಕಾಗ್ತದೆ, ಯಾವುದೋ ಸಮಸ್ಯೆ ಬಂದಾಗ ಹೋರಾಟ ಮಾಡ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಯಾವುದೋ ಒತ್ತಡಗಳು ಬರ್ತವೆ. ಆ ಒತ್ತಡ ಬಂದಾಗ ಹೇಗೆ ಮಾಡ್ಬೇಕು ಅನ್ನೋ ಸಮಸ್ಯೆ ನಿರ್ಮಾಣ ಆಗ್ತದೆ. ಇವೆಲ್ಲ ಒಂದು ಕಾಲ ಚಕ್ರದಲ್ಲಿ ಅವರ ಅಧಿಕಾರ ಅವಧಿಯಲ್ಲಿ ಅವೆಲ್ಲವನ್ನೂ ನಿಭಾಯಿಸಿ 6 ವರ್ಷಗಳ ಕಾಲದವರೆಗೆ ಇಲ್ಲಿ ಸೇವೆ ಸಲ್ಲಿಸಿದಾರಲ್ಲ. ಇವತ್ತಿಗೂ ಜೇವೂರು ಸಾಹೇಬ್ರು ಅಂದ್ರೆ ಇರ್ಬೇಕು, ಒಂದು ಎರಡು ಎಲ್ಲರ ಸಾಮಾನ್ಯವಾಗಿ ಇರ್ತವೆ. ಆದ್ರೆ ಸಾಮೂಹಿಕವಾಗಿ ನೋಡಿದಾಗ, ಒಟ್ಟಾರೆ ನೋಡಿದಾಗ ಅವ್ರು ಹ್ಯಾಂಗ್ ಅಂತ ಹೇಳಿದ್ರೆ, ಊರಲ್ಲಿ ಯಾರಾದ್ರೂ ಏನೋ ಸಮಸ್ಯೆ ಆದ್ರೆ ಹೇಗೆ ನಾವು ಒಬ್ಬ ಯಾರು ಗೌಡ್ರ ಹತ್ರನೋ ಯಾರ ಹತ್ರನೋ ಹೋಗಿ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ತಿದ್ದೇವಲ್ಲ, ಅದು ನ್ಯಾಯ ಪಂಚಾಯತಿ ಅಂತ ಕರಿತೀವಿ. ಹಾಗೆ ನಮ್ಮೂರಲ್ಲಿ 6 ವರ್ಷಗಳ ಕಾಲದವರೆಗೆ ಯಾವುದೇ ಸಮಸ್ಯೆ ಪೊಲೀಸ್ ಸ್ಟೇಷನ್ ಬಂದ್ರು ಕೂಡ ಈ ಊರಿನ ಒಬ್ಬ ಹಿರಿಯ ವ್ಯಕ್ತಿ ಅನ್ನುವ ರೀತಿಯಲ್ಲಿ ಅವರ ವರ್ತನೆ ಇತ್ತು ಅಂತ ನನಗೆ ಅನಿಸ್ತಾ ಇದೆ. ಅವ್ರ ವರ್ತನೆ ಯಾಕೆ ಪೊಲೀಸ್ ಹಿರಿಯರು, ಸಾಮಾನ್ಯವಾಗಿ ಪೊಲೀಸ್ ಅಂದ್ರೆ ಪೊಲೀಸೇ, ಯಾವುದೂ ಅನುಮಾನ ಇಲ್ಲ. ಏಟು ಬೀಳ್ಬೇಕಂದ್ರೆ ಏಟು ಬೀಳ್ಬೇಕು, ಇವನಿಗೆ ನ್ಯಾಯ ಕೊಡಬೇಕಂದ್ರೆ ಇವನಿಗೆ ನ್ಯಾಯ ಕೊಡಬೇಕು, ಅನ್ಯಾಯ ಆಗಿದ್ರೆ ಸರಿಪಡಿಸ್ಬೇಕು. ದುಷ್ಟ ಇದಾನಂದ್ರೆ ಅವನಿಗೆ ಲತ್ತಿ ಬೇಕು, ಶಿಷ್ಟ ಇದಾನಂದ್ರೆ ಅವನಿಗೆ ರಕ್ಷಣೆ ಬೇಕು. ಅದೇ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ನನ್ನ ಜೀವನದಲ್ಲಿ 20 ವರ್ಷಗಳ ಕಾಲದವರೆಗೆ ನನಗೆ ನನ್ನ ಪೊಲೀಸರ ಜೊತೆನೇ ನನ್ನ ಸಹವಾಸ. ಬೀದರ್, ಕಲಬುರಗಿ, ಗುರುಮಿಟ್ಕಲ್, ಯಾದಗಿರಿ ಭಾಗದಲ್ಲಿ ಪೊಲೀಸರ ಜೊತೆನೇ ನನ್ನ ಪೂರ್ತಿ ನನ್ನ ಜೀವನ. ಎಷ್ಟು ಜನ ಪೊಲೀಸರು ನನಗೆ ಹೊಗಳ್ತಿದ್ರು ಅಂದ್ರೆ, ಸಾಮಾನ್ಯ RSS ಪ್ರಚಾರಕ, RSS ಕಾರ್ಯ, RSS ಅಂದ್ ಕೂಡ ಸಾಮಾನ್ಯ ಅದೊಂದು ವಿಚಾರ ಬೇರೆ. ಸಂಘರ್ಷ. ಎಷ್ಟು ಜನ ನಾನು ಡಿಪಾರ್ಟ್ಮೆಂಟ್ಗಳು ಇವತ್ತಿದಾವೆ. ಆದ್ರೆ ನನ್ನ ವೈಯಕ್ತಿಕ ಜೀವನದಲ್ಲಿ ಅಂದ್ರೆ ಪೊಲೀಸ್ ಇಲಾಖೆ ಅಂದ್ರೆ ಎಲ್ಲಕ್ಕಿಂತ ಒಳ್ಳೆಯ ಇಲಾಖೆ ಅಂತ ನನಗೆ ಜೀವನದಲ್ಲಿ ಅನಿಸ್ಕೊಂಡಿದ್ದೀನಿ ಇವತ್ತಿಗೂ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇದೆ, ಗಂಡ ಹೆಂಡತಿ ಜಗಳ ಆದ್ರೆ ಪೊಲೀಸರು ಬೇಕು, ಹೊಲ ಮನೆ ಆದ್ರೆ ಜಗಳ ಆದ್ರೆ ಪೊಲೀಸರು ಬೇಕು, ರಾಜಕಾರಣಿಗಳ ಜಗಳ ಆದ್ರೆ ಪೊಲೀಸರು ಬೇಕು. ಎಲ್ಲಿ ಬೇಡ ಪೊಲೀಸರು, ಯಾವ ವಿಭಾಗಕ್ಕೆ ಪೊಲೀಸರು ಬೇಡ, ಎಲ್ಲದರಲ್ಲೂ ಪೊಲೀಸರು ಬೇಕು. ಅವಶ್ಯಕತೆ ಇದೆ, ನ್ಯಾಯ ಸಿಗ್ಬೇಕಲ್ಲ. ಒಬ್ಬ ಊರಲ್ಲಿ ದುಷ್ಟ ಇದಾನಂದ್ರೆ, ದುಷ್ಟ ಊರಲ್ಲಿ ಮೆರಿತಾ ಇದ್ದಾನಂದ್ರೆ, ಅವನು ಸಮಾಜಕ್ಕೆ ಕಂಟಕನಾಗಿದ್ದಾನಂದ್ರೆ, ಅವನು ಸಮಾಜ ಹಾಳು ಮಾಡ್ತಾನೆ ಅಂತ ಹೇಳಿದ್ರೆ, ದುಷ್ಟರನ್ನ ಇವತ್ತವನಪ್ಪ ಅಂದ್ರೆ ಅವನು ಕೆಲಸ ದುಷ್ಟನಂತೆ ಕೆಲಸ ಮಾಡ್ತಾನೆ. ಅವನಿಗೆ ಯಾರು ಇಡೀ ಊರೇ ಹಂಚಿಬಿಟ್ಟಿರ್ತದೆ. ಆದ್ರೆ ಈ ಸಂದರ್ಭದಲ್ಲಿ ಬೇಕಾದದ್ದು ಪೊಲೀಸ್ ಇಲಾಖೆ. ಇಲ್ಲಿ ಯಾವ ಒಬ್ಬ ನ್ಯಾಯವನ್ನು ಕೊಡ್ತಾನೆ, ಯಾವ ಸಂದರ್ಭದಲ್ಲಿ ಅಲ್ಲೇನಪ್ಪ ಅಂದ್ರೆ ಅವನು ಒಂದು ವ್ಯವಸ್ಥೆಯನ್ನ ಸರಿಯಾಗಿ ಮಾಡ್ತಾನೆ, ಸಮಸ್ಯೆ ಬಗೆಹರಿಸ್ತಾನೆ ಅಂತ ಹೇಳಿದ್ರೆ ಅದು ಪೊಲೀಸ್ ಇಲಾಖೆಯಿಂದಲೇ ಸಾಧ್ಯ, ಇನ್ಯಾರಿಂದಲೂ ಸಾಧ್ಯ ಇಲ್ಲ. ಹಾಗೇನೆ ಇವತ್ತು ನಮ್ಮೂರಿನಲ್ಲಿ ಸೇವೆಯನ್ನು ಸಲ್ಲಿಸಿದ ಜೇವೂರವ್ರ ಬಗ್ಗೆ ನನಗೆ ಎಷ್ಟು, ನಾನು ದೂರ ದೂರ ಇರ್ತಿದ್ದೆ. ಸಾಮಾನ್ಯ ಎಂದೂ ನಾನು ಪೊಲೀಸ್ ಸ್ಟೇಷನ್ಗೆ ಬಂದವಲ್ಲ. ಸರ್ ಇವನು ಆಗಿದೆ ಬಿಡಿಸ್ರಿ ಅಂತ ಹೇಳಿದವನು ಅಲ್ಲ. ಸ್ವತಃ ನನ್ನ ತಮ್ಮನ ಕೇಸಲ್ಲಿ ಬಂದು ಬಿದ್ದರೆ ನಾನು ಬಂದು ಹೇಳಕ್ ಹೋಗಿಲ್ಲ. ಸುಮ್ಮನೆ ಯಾರೋ ಒತ್ತಡ ಮಾಡಿ ಹೋಗ್ಸಿಂದೆ ಹೇಳ್ಸಿಂದೆ ಹೇಳ್ಸಿಂದೆ ಅಂತ ನನ್ನ ಮನಸ್ಸೇ ಆಗ್ತಿತ್ತಿಲ್ಲ ಅದು. ಆ ಮಾಡಿದ ಕೆಲಸ, ಕೆಟ್ಟ ಕೆಲಸ ಮಾಡಿದ್ರೆ ಏಟ್ ತಿಲ್ಲಿ, ಏನ್ ತಪ್ಪಿಲ್ಲ. ಅವನಿಗೊಂದ್ ಎರಡು ಒದ್ರು ನನಗೆ ಖುಷಿ, ಅದು ನನಗೆ ಏನ್ ಬೇಕಾಗಿಲ್ಲ. ಯಾಕೆ ಮಾಡಿದಾನೆ ಕೆಟ್ಟ ಕೆಲಸ ಬೇಡ ಪೊಲೀಸಿಂದ ಸಂದರ್ಭದಲ್ಲಿ. ಹೌದು, ಬೇಕಾದ ದೊಡ್ಡವಾಗಿರ್ಬೋದು, ನಾ ಬೇಕಾದ್ರೆ ಮೇಧಾವಾಗಿರ್ಬೋದು, 10-4 ಲಕ್ಷಗಟ್ಟಲೆ ಜನರಿಗೆ ನಾನು ಭಾಷಣ ಮಾಡಿ ಅವರನ್ನು ಜನರನ್ನ ನಾನು ಮಣಿಸ್ಬೋದು. ಆದ್ರೆ ದುಷ್ಟತನಕ್ಕೆ ಏಟು ಬೇಕು, ಇದು ಅನಿವಾರ್ಯ. ಹೀಗಾಗಿ ಇವತ್ತಿನವರೆಗೆ ನಾನು ಪೊಲೀಸ್ ಸ್ಟೇಷನ್ ಬಂದು ಎಂದೂ ಇವತ್ತಿನ ಪೊಲೀಸರಿಗೆ ನಾನು ಹೇಳ್ದವಲ್ಲ, ನನ್ನ ಜೀವನದಲ್ಲಿ ಇಲ್ಲ. ಆದ್ರೆ ಒಡನಾಟ ಬಹಳ ಇದೆ ನನಗೆ, ಪೊಲೀಸರ ಒಡನಾಟ ಬಹಳ. ನನ್ನ ಕೈಯಲ್ಲಿ ಬೆಳೆದಂತ ಮಕ್ಕಳು 15 ಜನ ಪೊಲೀಸರಾಗಿದ್ದಾರೆ ಇವತ್ತು. ಇವತ್ತಿಗೂ ಅವ್ರು ನನಗನ್ನ ಫೋನ್ ಮಾಡ್ತಾರೆ. 4 ಜನ ASI ಅವರಾಗಿದ್ದಾರೆ ನನ್ನ ಕೈಯಲ್ಲಿ ಬೆಳೆದಂತ ಮಕ್ಕಳು. ಒಬ್ಬ ತಹಸೀಲ್ದಾರ್ ಆಗಿದ್ದಾನೆ ನನ್ನ ಕೈಯಲ್ಲಿ ಬೆಳೆದಂತ ಒಬ್ಬ ಹುಡುಗ, ನನ್ನ ಕೈಯಾರೆ ಅವನ ಮದುವೆ ಐತನೆ. ಸಮಾಜದ ಸೇವೆಗಾಗಿ ನಾನು ಇವತ್ತು ನೌಕರಿ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಆ ಸಮಾಜ ಋಣವನ್ನು ತೀರಿಸುವುದು ಕರ್ತವ್ಯ ನನ್ನ ತಲೆಯ ಮೇಲಿದೆ. ನನ್ನ ಸಮಾಜದ ಟ್ಯಾಕ್ಸ್ ಇವತ್ತು ಅವರಿಗೆ ಹೋಗ್ತದೆ ಅಂತ ಹೇಳಿದ್ರೆ ಅವನ ಋಣವನ್ನು ತೀರಿಸುವಂತ ಜವಾಬ್ದಾರಿ ನನ್ನ ಮೇಲಿದೆ. ಹೀಗಾಗಿ 6 ವರ್ಷಗಳ ಕಾಲದವರೆಗೆ ಜೀವ ಯಾವುದೋ ಸಮಸ್ಯೆ ನಿರ್ಮಾಣ ಮಾಡಿಲ್ಲ ಪೊಲೀಸ್ ಅಧಿಕಾರಿಯಾಗಿ, ಯಾವ ಸಮಸ್ಯೆನೇ ಅಗರಖೇಡದಲ್ಲಿ ಇವತ್ತಿಗೂ ನನ್ನ ಕಣ್ಣು ಮುಂದಿಲ್ಲ. ಏನಿದ್ರೂ ಕೂಡ ಒಬ್ಬ ಹಿರಿಯ ವ್ಯಕ್ತಿಯಂತೆ ಮನೆಯಲ್ಲಿ ತಂದೆ ಮಕ್ಕಳಿಗೆ ಹೇಗೆ ಬುದ್ಧಿ ಮಾತನ್ನು ಹೇಳ್ತಾನೆ, ತಪ್ಪಿದ್ರೆ ಒಂದೆರಡು ಹೊಡೆದು ಹೇಳ್ತಾನೆ, ಆ ತರದ ಭಾವನೆಯನ್ನು ಇಟ್ಟುಕೊಂಡು 6 ವರ್ಷ ಜೀವನವನ್ನು ಸಾಗಿಸಿದ್ದಾರೆ. ನೆನಪಿರ್ಲಿ, ಅಗರಖೇಡ ಗ್ರಾಮದಲ್ಲಿ ತಂದೆಯ ಸ್ಥಾನದಲ್ಲಿ ಮಗ ತಪ್ಪಿದ್ರೆ ಹೊಡಿಬೇಕು, ಮೊದಲು ತಿದ್ದಬೇಕು, ತಿಳಿಸಬೇಕು, ಹೇಳಬೇಕು. ಆಗ್ಲಿಲ್ಲ ಅಂದ್ರೆ ಒಂದೇಟ ಹಾಕೇಬೇಕು ಅವನಿಗೆ ಏಟ. ಯಾಕೆ? ಮುಂದೆ ದಾರಿ ಸರಿಬೇಕು ಅವನಿಗೆ, ಮುಂದೆ ಭವಿಷ್ಯದಲ್ಲಿ ಅವನ ಜೀವನ ಸುಧಾರಣೆಯಾಗ ಆ ಭವಿಷ್ಯದ ದೃಷ್ಟಿಯಿಂದ ಅವನಿಗೆ ಏನೆಲ್ಲವನ್ನೂ ಶಿಕ್ಷೆ ಕೊಡಬೇಕಾಗ್ತದೆ, ಇದು ಅನಿವಾರ್ಯ. ಉಪದೇಶನೂ ಮಾಡಬೇಕಾಗ್ತದೆ, ಶಿಕ್ಷೆನೂ ಕೊಡಬೇಕಾಗ್ತದೆ. ಇದು ಪೊಲೀಸ್. ನಾನು ಒಂದೆರಡು ಘಟನೆಗಳು ನೆನಪು ಬರ್ತವೆ, ಹೇಳಿ ನಾನು ಮುಗಿಸ್ತೇನೆ. ಊಟ ಮಾಡಿಸಿ ಬೆನ್ನ ಮೇಲೆ ಒಂದಿಟ್ಟೇನಪ್ಪ ಅಂದ್ರೆ ಚಪ್ಪಡಿಸಿದ್ರು. ನೀನು ಮಾಡುವಂತ ಕಾರ್ಯ ಇದೆಯಲ್ಲ, ಇದು ಭಗವಂತನ ಕಾರ್ಯ, ಇದು ದೇವರ ಕಾರ್ಯ, ಧರ್ಮದ ಕಾರ್ಯವನ್ನು ಮಾಡ್ಲಿಕ್ಕೆ ನೀನು ಮನೆ ಬಿಟ್ಟು ಬಂದಿದ್ಯಪ್ಪ, ನಾನು ಬಹಳ ಖುಷಿ ಇದೆ. ಮೊದಲಿನಿಂದನೂ ನನ್ನ ಜೀವನನೇ ಬರೇ ಹೋರಾಟಗಳು.
ಅವರೊಂದಿಗೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರ, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥವರು ಶ್ರೀಯುತ ಸೋಮಲಿಂಗ ರೋಗಿಯವರು ಮತ್ತು ಮಲ್ಲಗೌಡ ಪಾಟೀಲ್ ಅವರು ಆಗಮಿಸಿ NC ಅವರನ್ನ ಶಾಲು ಹೊದಿಸಿ ಸನ್ಮಾನಿಸ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಯ ಹಾಲಿ ಸದಸ್ಯರು ಜೊತೆಗೆ ಮಾಜಿ ಅಧ್ಯಕ್ಷರು ಶ್ರೀಯುತ ಸೋಮಣ್ಣ ರೋಗಿ ಅವರು, ಅದೇ ರೀತಿಯಾಗಿ PKPS ಸದಸ್ಯರಾಗಿರ್ತಕ್ಕಂಥ ಗುರುನಾಥ್ ಜಕ್ಕಪ್ಪ ಹವಳಗಿ ಅವರು, ಅವರೊಂದಿಗೆ ಗ್ರಾಮ ಪಂಚಾಯತಿಯ ಸದಸ್ಯರಾದ ಮಲ್ಲಗೌಡ ಪಾಟೀಲ್ ಅವರು ಶ್ರೀ NC Jewur sir ಅವರನ್ನ ಶಾಲು ಹೊದಿಸಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ದಾರೆ.
ಪ್ರಾಥಮಿಕ ಪತ್ತಿನ ಕೃಷಿ ಸಹಕಾರ ಸಂಘದ ಸದಸ್ಯರಾದ ಶ್ರೀಯುತ ಗುರುನಾಥ್ ಜಕ್ಕಪ್ಪ ಹವಳಿಯವರು ಸನ್ಮಾನಿಸಿಕೊಳ್ಳುತ್ತಾ ಇದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮಲ್ಲುಗೌಡ ಪಾಟೀಲ್ ಇವರು ಸನ್ಮಾನಿಸಿಕೊಳ್ಳುತ್ತಾ ಇದ್ದಾರೆ.
ಹೊರಠಾಣೆಯಲ್ಲಿ ಸೇವೆ ಸಲ್ಲಿಸಿ ನಮ್ಮೂರಿಂದ ಆಲ್ಮೇಲಕ್ಕೆ ಮುಂದಿನ ಸೇವೆಗೆ ಹೋಗಿದಂತ ಜೇವ್ರವರು ಬೀಳ್ಕೊಡೋ ಸಮಾರಂಭ ಹಾಗೂ ನಮ್ಮೂರಿಗೆ ಆಗಮಿಸಿದಂತ ಸಿರ್ಸ್ಯಾಡವರು ಸ್ವಾಗತ ಮಾಡ್ಕೊಳ್ಳೋ ಕಾರ್ಯಕ್ರಮ. ಇವತ್ತಿನ ದಿವಸ ಜೇವ್ರ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಭೀಮಾಶಂಕರ್ ಅಳೂರವರು, ಶಿಂದೆ ಅವರು ತಮ್ಮ ಶೈಲಿಯೊಳಗ ಏನ್ ಹೇಳ್ಬೇಕು ಪೊಲೀಸರ ಬಗ್ಗೆ ಎಲ್ಲ ಹೇಳಿದ್ರು. ಪೊಲೀಸರು ಹೆಂಗಿರ್ಬೇಕು, ಅವ್ರ ಕರ್ತವ್ಯ ಏನದ, ಅವ್ರು ಏನ್ ಸೇವೆ ಮಾಡ್ಬೇಕು ಅನ್ನೋದು ಅವ್ರು ಹೇಳಿದ್ರು. ನಾವೊಂದ್ ಎರಡು ಮಾತು ಹೇಳ್ತೀನಿ. ಯಾಕಂದ್ರ ಪೊಲೀಸ್ ಸೇವೆ ಅಂದ್ರೆ ಹೆಂಗಂದ್ರ ಇದು ಹೊರಠಾಣೆ ನಮ್ಮದು ಗ್ರಾಮೀಣ ಪ್ರದೇಶದಾಗಿರಂತ ಸೇವೆ ಇದು. ಸಿಟಿ ಒಳಗ ಅಷ್ಟಕ್ಕಟ್ಟೆ ಸಂಬಂಧ ಇರ್ತದ, ಅವ್ರೆಲ್ಲೋ ನಾವೆಲ್ಲೋ. ಅಂದ್ರೆ ಇದು ಹೊರಠಾಣೆ ಅಂದ್ರೆ ಒಂದು ಲೋಕಲ್ ಒಂದು ಹಳ್ಳಿ ಒಳಗ ಒಂದು 12 ಗ್ರಾಮಗಳು ಬರ್ತಾವ. ಪ್ರತಿಯೊಂದು ಗ್ರಾಮದಾಗ ಇರಂತ ಲೀಡರ್ಗಳಲ್ಲಿ, ಆ ಊರಿನ ಪ್ರಮುಖರಲ್ಲಿ, ಸಮಾಜ ಲೀಡರಲ್ಲಿ ಎಲ್ಲರ ಜೋಡಿ ಹೊಂದಾಣಿಕೆಯಾಗಿ ಕೆಲಸ ಮಾಡ್ಬೇಕಾಗ್ತದ. ಪ್ರತಿಯೊಂದು ಯಾವುದೇ ಕೆಲಸ ಮಾಡ್ಬೇಕಾದ್ರ ಗ್ರಾಮದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಹಳ ಕಷ್ಟ. ಯಾಕಂದ್ರ ಸಿಟಿ ಒಳಗೆ ಕೆಲಸ ಮಾಡೋದು ಬೇರೆ, ಗ್ರಾಮದ ಕೆಲಸ ಮಾಡಿ. ಜೋರು ಹೆಂಗಂದ್ರ ಪ್ರತಿಯೊಂದಕ್ಕೆ ಯಾರೇ ಹೇಳಿದ್ರ ಅವನಿಗೆಲ್ಲಾ ಅನುಭವ ಐತಿ ಜೇವ್ರವ್ರಿಗೆ. ಪ್ರತಿಯೊಬ್ಬರು ಈ ಊರಾಗ ಯಾರು ಏನ್ ಮಾಡ್ತಾರೆ, ಯಾರೇನ್ ಕೆಲಸ ಮಾಡ್ತಾರೆ, ಯಾರು ಎಂದು ಏನದ ಎಲ್ಲೇನು ಪ್ರತಿಯೊಂದು ಅನುಭವ ಇತ್ತು. ಅವರು ಆ ತಕ್ಕ ನಮ್ಮಲ್ಲಿ ಸೇವೆ ಕೊಟ್ಟಾರ. ಇನ್ನು ಬರ್ತಂತ ಸಿರ್ಸ್ಯಾಡವ್ರು ಹೆಂಗ ಜೋರು ಸೇವೆ ಮಾಡಿ ಇಷ್ಟೆಲ್ಲ ಬಾಯಿಗೆ ಇದು ಮಾಡ್ರಲ್ಲ, ಸಿರ್ಸ್ಯಾಡವ್ರು ಅದೇ ತರ ಹೋಗ್ಬೇಕು. ಇದಕ್ಕಿಂತ ಜನ ಜಾಸ್ತಿ ಕೊಡ್ಬೇಕು. ಯಾಕಂದ್ರ ಇವತ್ತು ಕ್ವಾಣಿ ಇತ್ತಂದ್ರ ಹ್ಞೂ ಅನ್ಬೇಕಾಗ್ತದ ಆಫೀಸರ್ಗೆ, ಆ ತರ ನ್ಯಾಯ ಕೊಡ್ಬೇಕಾಗ್ತದ. ಯಾಕಂದ್ರ ಅವ್ರು ಇಲ್ಲ ಅನ್ನಕ್ ಬರಲ್ಲ. ಇವತ್ತು DSP ಅವರು CPI ಅವರು CPI ಮಾತಾಡ್ಬೇಕಾಗ್ತದ, CPI ಅವರು PSI ಮಾತಾಡ್ಬೋದು, ASI ಮಾತಾಡ್ಬೋದು, ASI ಅವರು ಹವಾಲ್ದಾರಿಗೆ ವಾರ್ನಿಂಗ್ ಮಾಡ್ತಾರೆ. ಇರ್ಲಿ, ಅದು ಏನೇ ಇರ್ಲಿ ಏನೇ ಮಾಡ್ಲಿ, ನಮ್ಮ ಊರ್ ಹೆಂಗಂದ್ರ ಪ್ರತಿಯೊಂದು ಕೆಲಸ ಮಾಡೋದು ನೌಕರಿ ಮಾಡೋದು ಒಳ್ಳೆ ಊರ. ನಾವು ರಾಜಕಾರಣ ಏನೇ ಮಾಡ್ಲಕ್ ಇವತ್ತು ನಾವು ಪೊಲೀಸ್ ಸ್ಟೇಷನ್ ಹೊರಗೆ ಮಾಡ್ತೇವೆ, ನಮ್ಮ ನಮ್ಮ ಮಾರ್ಗ ಮತ್ತೆ ಇಲೆಕ್ಷನ್ ಡಬ್ಬಿ ಆದ್ರ ರೂಪಾಯಿ ಮತ್ತೆ ಅವರು ನಾವು ಕೂಡ ಎಲ್ಲ ಪಾಟಿ ಕೊಡಿ ಚಾ ಕುಡಿತೇವೆ. ನಮ್ಮಲ್ಲಿ ಎಲ್ಲಾ ಪಕ್ಷ ಇದ್ದೇವ್ರಿ, ಎಲ್ಲಾ ಪಕ್ಷ ಏಜೆಂಟ್ ಇರೋರಿ, ನಾವು ರಾಜಕಾರಣ ಮಾಡೋರಿ. ಆದರೂ ನಮ್ಮಲ್ಲಿ ಯಾವ ರಾಜಕಾರಣದಾಗ ದೋಷ ಇಲ್ಲ. ಆ ತರ ನೀವು ಎಲ್ಲ ಸೇವೆ ಮಾಡೋರು ದೇವ್ರವ್ರು ಕಾಪಾಕೊಂಡು ಹೋಗ್ಯಾರ. ಯಾಕಂದ್ರೆ ಪ್ರತಿಯೊಂದು ದೇವ್ರಿಗೆ ನಾನು ಪೊಲೀಸ್ ಶಿಂದೆ ಹೇಳಂಗ ಪೊಲೀಸ್ ಸ್ಟೇಷನ್ ಒಳಗೆ ಬರಲಾರ ಮನುಷ್ಯ. ನಾನು ತಾಲೂಕು ಅಧಿಕಾರಿ, ಒಂದು ತಾಲೂಕು ಅಧ್ಯಕ್ಷ ಆಗಿ ಎಂದೂ ಪೊಲೀಸ್ ಸ್ಟೇಷನ್ ಫೋನ್ ಬಿಡಿಲ್ಲ. ನಾ ಏನಿದ್ರು ಇಂಡಿಯೊಳಗೆ ಮಾತಾಡೋ, ಇಲ್ಲಿ ಹವಾಲ್ದಾರಿಗೆ ಪೊಲೀಸರಿಗೆ ಎಂದೂ ಮಾತಾಡಿಲ್ಲ. ನಾ ಯಾರು ಪೊಲೀಸರನ್ನು ಗುರ್ತಿಲ್ಲ, ಅವ್ರು ಲಾಸ್ಟ್ ಕೂತವ್ರು ಮನ್ನ ಅನ್ಕೊಂಡ್ ಮಾತಾಡ್ರ. ನಾನು ಒಟ್ಟ ಗುರ್ತನೂ ಇಲ್ಲ, ಕೆಲಸನೂ ಬಂದಿಲ್ಲ.
ಮತ್ತೆ ಅಂತ ಯಾರು ಬಂದ್ರು ಅಲ್ಲೇ ಮುಗಿಸತ್ತಿರ್ತೀನಿ. ಯಾರಿಗೆ ಹೇಳಿ ನಾ ಎಂದೂ ಹೋಗಿಲ್ಲ ಕೆಲಸಿಗೆ. ಪ್ರತಿಯೊಂದು ಶಿರ್ಷಾಡೋರು ಮೊದಲು ಪರಿಚಯ ಅಂದ್ರೆ ಜೇವ್ರು ಅಂದ್ರೆ ಹೆಂಗಂದ್ರ ಈ ಊರಾಗ ಯಾರ ತರ ಯಾರ ಯಾರು ಹೆಂಗಾರ ಅನ್ನೋದು ಅವ್ರಿಗೆ ಪ್ರತಿಯೊಂದು ನನಗೆ ಒಂದು ಸಿಂಧಿ ಹೇಳೋ ಮಾತು ನೆನಪು. ನಿಮ್ಮ ಸರ್ವಿಸ್ದಾಗ ಯಾರು ಯಾರು ಗುಲಾಮನಾಗಬೇಕೇ ಇಲ್ಲ. ನಿಮ್ಮ ಸೇವೆ ಕಾನೂನು ಅಂಬೇಡ್ಕರ್ ಸರ್ ಏನ್ ಬರ್ದಾನ ಅದರ ಸಂವಿಧಾನ ಪ್ರಕಾರ ನಿಮ್ಮ ಕಾನೂನು ಪ್ರಕಾರ ಇತ್ತು ಅಂದ್ರೆ ನಮ್ಗೆ ಎಲ್ಲಾದ್ರೂ ಒಂದು ಗೌರವ ಸಿಗ್ತದೆ. ಯಾರಿಗೂ ಇವತ್ತು ವ್ಯಕ್ತಿಗಳನ್ನ ಬರ್ತೀವಿ, ನಮ್ಮ ಉಪಯೋಗ ಮಾಡ್ಕೋತೀವಿ. ಇರ್ಲಿ ನಿಮ್ಮ ದೋಸ್ತಿ ಇಲ್ಲಿ ಬೇಕಾದ್ಲಿ ರಾಜಕಾರಣ ಮಾಡಿ ಸಿಂಧಿ ಹತ್ರ ರಾಜಕಾರಣ ಬೇಕೇ ಆಗ್ತದ. ಮಾಡ್ಲಿ ಅಂದ್ರೆ ನಮ್ಮ ಸುಟ್ಕೇಸ್ ಹೊರಗೆ ಇಡ್ಬೇಕಾದ ಸಂಜೆ ನಾವು ಬಹಳ ಇದನ್ನಿಲ್ಲ, ಹಂಗದ ಹಂಗಿರ್ತಾರ, ಆ ತರ ಡ್ಯೂಟಿ ಮಾಡ್ಯಾರ. ನನ್ನ ಅಂದಾಜ್ ಪ್ರಕಾರ, ನನ್ನ ಇದ್ರ ಪ್ರಕಾರ ದೇವ್ರು ಯಾರಿಗೆ ಸಮೂಲೋತ್ತು ಕೈಕೊಂಡೋಗ್ಯಾರ. ಪ್ರತಿಯೊಂದು ವ್ಯಕ್ತಿಗೆ ಪ್ರತಿಯೊಂದು ಇದಕ್ಕೆ ಅವ್ರು ಹೆಂಗಿರ್ಬೇಕು ಹೆಂಗಿಲ್ಲ ಊರ್ದ ಮಾಡಿರ್ತಾರ. ಈಗ ಶಿರ್ಷಾಡವ್ರು ನಡೆಯೋದಿಲ್ಲ ನಮ್ಮ, ಯಾಕಂದ್ರೆ ಹೊರ ಠಾಣೆಯಲ್ಲಿ ಕೆಲಸ ಮಾಡಕ್ಕೆ ಬಾರ್ಡರ್ ಪ್ಲೇಸ್ ಇದು. ಯಾವಾರ ಬರ್ತಾವ ಯಾವ ಇರ್ತಾವ. ಆ ಮಹಾರಾಷ್ಟ್ರದ ಬಂದ್ರೆ ಏನ್ ಕೆಲಸ ಇರ್ತೀವಿ, ಏನ್ರ ಆಗ್ತವೆ, ಏನ್ ಮಾಡಿರ್ತೇವೆ, ಬೇಕಾಗಿರ್ತದೆ, ಏನ್ ಮಾಡ್ತದ. ಆದ್ರೂ ಅವ್ರ ಕೆಲಸ ಅವ್ರ ಬಳಿ ತಂದು ಕೆಲಸ ಮಾಡಿ ನಮ್ಮಲ್ಲಿ ಒಳ್ಳೆ ಇದು ಆಗಿ ಸಂಜೀವ್ ಮಾಡೋದ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಮಂದಿ ಕೂಡಿ ನಮ್ಮ ಶಂಕರಿನ ಆಶೀರ್ವಾದ ಅದ. ಏನ್ ಭಾಳ ದೂರ ಹೋಗಲ್ಲ ದೇವ್ರವ್ರು, ಇಲ್ಲೇ ಅಲ್ಮೇಲೆ ಕೂತಾರೆ. ಮುಂದಿನ ವರ್ಷ 2 ವರ್ಷ ಅವ್ರು ASI ಅಲ್ಲಿ ತಂದು ಶಂಕರಿನಲ್ಲಿ ಬೆಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ನಾನು ಎಂದೂ ಮಾತಾಡಿಲ್ಲ. ಹೊರಗಡೆ ನಾವು ನೂರು ಮಾತಾಡಬಹುದು, ಇಲ್ಲಿ ನಿಂತು ಮಾತಾಡಕ್ಕೆ ಆಗಂಗಿಲ್ಲ. ಸುಮ್ಮನೆ ಏನೋ ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ನನ್ನನ್ನು ಬೀಳ್ಕೊಟ್ಟು ತಾವಿಲ್ಲಿ ಅಧಿಕಾರ ವಹಿಸ್ಕೊಂಡಂತ ಸಿರಿಸಾಡ್ ಸರೇ ಹಾಗೂ ನಮ್ಮ ದಿಂಡವಾರವರೇ ಹಾಗೂ ಊರಿನ ಅವರು ಏನರೇ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ತಾಲೂಕ್ ಪಂಚಾಯತ್ ಅಧ್ಯಕ್ಷರೇ, ಮಾಜಿ ಗ್ರಾಮ ಪಂಚಾಯತ್ ಇಬ್ಬರು ಅಧ್ಯಕ್ಷರಿದ್ರಿ, ಎಲ್ಲ ಹೆಸರು ತೊಳ್ಕೊತಾರೆ, ಎಲ್ಲ ಲೇಟ್ ಆಗುತ್ತೆ ಎಲ್ಲ ಆಗುತ್ತೆ. ಹಾಗೂ ನಮ್ಮ ಗುಬ್ಬ್ಯಾಡ ಗ್ರಾಮದ ಚಂದು ಸಾಕೋರು ಮತ್ತು ಪಂಚೂರೇ, ಪ್ರತಿಯೊಂದು ಬೇರೆ ಪ್ರತಿಯೊಂದು ನಮ್ಮ OP limits ಅಲ್ಲಿ 7 ಹಳ್ಳಿ ಇದೆ. 7 ಹಳ್ಳಿಯಿಂದ ಇಲ್ಲಿ ಕೆಲವೊಂದು ಜನ ಎಲ್ಲರೂ ಬಂದಿದ್ದಾರೆ. ಎಲ್ಲ 7 ಹಳ್ಳಿಯ ಗುರು ಹಿರಿಯರೇ ಹಾಗೂ ನನ್ನ ಸ್ನೇಹಿತರೇ, ನನಗೆ ಒಂಥರ ಇಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ಒಂಥರ ನನಗೆ ದುಃಖ ಆಗ್ತಾ ಇದೆ. ಬಟ್ ಅನಿವಾರ್ಯ ಇಲಾಖೆ ನಿಯಮ ಇದೆ, ಏನೂ ಮಾಡೋಕ್ಕಾಗಲ್ಲ. ಇಲಾಖೆಯ ನಿಯಮ, ನಮ್ಮ ಜನರಲ್ ಟ್ರಾನ್ಸ್ಫರ್ ಹೊರವೆ ನಾನು ಹೋಗಲೇಬೇಕು. ಅನಿವಾರ್ಯ ಕಾರಣಕ್ಕೆ ನಿಮ್ಮೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ. ನನ್ನ ದೇಹ ಮಾತ್ರ ಇಲ್ಲಿ ಹೋಗಿರುತ್ತೆ, ಮನಸ್ಸು ಮಾತ್ರ ಇಲ್ಲೇ ಇರುತ್ತೆ. ಮತ್ತೆ ಅದರಂತೆ ಇಲ್ಲಿ ನಿಮ್ಮಲ್ಲಿ ಇಲ್ಲೆಲ್ಲ ಊರಿನ ಎಲ್ಲ ಏಳು ಗ್ರಾಮದ ಹಿರಿಯರು ಅಥವಾ ಸ್ನೇಹಿತರು ನನಗೆ ಇಂಥ ಸಹಕಾರ, ಸಲಹೆ, ಪ್ರೀತಿ ತೋರಿಸಿದ್ರಲ್ಲ, ನಮ್ಮ ಊರನ್ನೇ ನಾನು ಮರ್ತು ಬಿಟ್ಟಿದ್ದೆ. ನಾನು ಸ್ವಂತ ಹುಟ್ಟಿದ ಊರನ್ನೇ ನಾನು ಮರ್ತು ಬಿಟ್ಟಿದ್ದೆ. ಇಲ್ಲಿ ಇಲ್ಲ ಜನ ಇಲ್ಲಿ ನಾನು ಅಂದ್ಕೊಂಡಿದ್ದು ನೋಡಿದ್ರೆ ನಿಮ್ಗೆಲ್ಲರೂ ನಾನು ಸಹಕಾರ ಮತ್ತು ಪ್ರೀತಿ ಕೊಟ್ಟಿದ್ದಕ್ಕೆ ಚಿರಋಣಿ ಆಗಿರ್ತೀನಿ. ಮತ್ತೆ ನನ್ನಿಂದ ಕೆಲವೊಂದುಗಳು ಏನೋ ತಪ್ಪು ತಡೆಗಳು ಆಗಿರ್ಬೋದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಈ ಕೆಲಸ ಮಾಡೋದ್ರಲ್ಲಿ ತಪ್ಪು ತಡೆಗಳು ಆಗಿರ್ಬೋದು. ಅದನ್ನ ಅನ್ಯತಾ ಯಾರೋ ಮನಸ್ಸಿನಲ್ಲಿ ಇಟ್ಕೊಳ್ದೆ, ಯಾರೋ ಅನ್ಯತಾ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅದನ್ನ ಮರೆತು, ನಾವಂತೂ ಅದನ್ನ ನಮ್ಮ ಮರುದಿವಸ ಮರ್ತು ಬಿಟ್ಟಿರ್ತೀವಿ. ನಮ್ಮ ಇಲಾಖೆ ಒಳಗೆ ಬೇರೆ ಕೇಸ್ ಬಂದ್ರೆ ಇನ್ನೊಂದು ಕೇಸ್ ನಾವು ಮರ್ತು ಬಿಟ್ಟಿರ್ತೀವಿ. ಅನ್ಯತಾ ಅದನ್ನ ಯಾರೋ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅದನ್ನ ತೆಗೆದುಹಾಕಿ ಮನಸ್ಸಿಂದ. ಮತ್ತೆ ನನಗೆ ಯಾವ ರೀತಿ ಎಲ್ಲರೂ ಸಹಕಾರ ಕೊಟ್ಟಿದ್ರಲ್ಲ, ಅದೇ ತರ ಈ ನಮ್ಮ ಈ ಹೊಸದಾಗಿ ಬಂದಿದಾರಲ್ಲ, ಅವರಿಗೂ ಒಳ್ಳೆಯ ಸಹಕಾರ ಕೊಡ್ರಿ, ಒಳ್ಳೆಯ ಇದು ಕೊಡ್ರಿ. ಅವರು ನಮ್ಗಿಂತ ಹೆಚ್ಚಿನ ಸೇವೆ ನಿಮಗೆ ಸಲ್ಲಿಸ್ತಾರ. ಅದೇ ರೀತಿ ಒಂದೇ ಒಂದು ಹಾಸ್ಯ ಚಟಾಕಿ, ನಮ್ಮ ಟೈಗರ್ ಮಾತ್ರ, ಟೈಗರ್ ಹುಲಿ ಕುಂಬಾರ ಅಂತಿದ್ದಾರೆ ನಮ್ಮ ಉಪಿಯಲ್ಲಿ, ಅವರನ್ನ ಸ್ವಲ್ಪ ವಿಶೇಷವಾಗಿ ಕಾಳಜಿ ಮಾಡ್ಕೊಂಡು ನೋಡ್ಬೇಕಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿ ಮತ್ತೆ ಇಷ್ಟೆಲ್ಲ ಕೂಡಿ ನನಗೆ ಸನ್ಮಾನ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾನೆ. ಏ ಪರಮೇಶ್ವರ.
ಅವನಿಗೆಲ್ಲ
ಮಂಜು.
ಸರ್.
ಆಯ್ತು.